ಓಂ Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರನ್ಕರಣೆ. ಹಿಂದಿಂದು ಅಲ್ಲ, ಅದಕ್ಕಿಂತ ಕಾಂತಾಕಸ್ತೆ ಪುತ್ರಃ ಸಂಸಾರೋಯಮತೀವ ವಿಚಿತ್ರಃ ಕಸ್ಯ ತ್ವಂ ಕಃ ಕುತ ಆಯಾತ ತತ್ವಂ ಚಿಂತಯತ ಇಹ ಭ್ರಾತಃ. ಸತ್ಸಂಗತ್ವೇ ನಿಸ್ಸಂಗತ್ವಂ ನಿಸ್ಸಂಗತ್ವೇ ನಿರ್ಮೋಹತ್ವಂ ನಿರ್ಮೋಹತ್ವೇ ನಿಶ್ಚಲತತ್ವಂ ನಿಶ್ಚಲತತ್ವೇ ಜೀವನ್ಮುಕ್ತಿಃ. ವಯಸಿ ಗತೆ ಕಃ ಕಾಮವಿಕಾರಃ.
ವಯಸಿ ಗತೆ ಕಃ ಕಾಮವಿಕಾರಃ.
ಶುಷ್ಕೆ ನೀರೇ ಕಃ ಕಾಸಾರಃ.
ಶುಷ್ಕೆ ನೀರೇ ಕಃ ಕಾಸಾರಃ.
ಕ್ಷೀಣೆ ವಿತ್ತೆ ಕಃ ಪರಿವಾರಃ.
ಕ್ಷೀಣೆ ವಿತ್ತೆ ಕಃ ಪರಿವಾರಃ.
ಜ್ಞಾತೆ ತತ್ವೇ ಕಃ ಸಂಸಾರಃ.
ಜ್ಞಾತೆ ತತ್ವೇ ಕಃ ಸಂಸಾರಃ.
Bhaja Govindam Bhaja Govindam ಗೋವಿಂದಂ ಭಜ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ ನಹಿ ನಹಿ ರಕ್ಷತಿ ಡುಕ್ರುನ್ಕರಣೆ. 8ನೇ ಶ್ಲೋಕದಲ್ಲಿ ಶುರು ಆಗುತ್ತಲ್ವ ತತ್ವಂ ಚಿಂತೆಯ, ಅದಾದಮೇಲೆ ಸತ್ಸಂಗಂ ಕುರು, ಸತ್ಸಂಗದಿಂದ ಜೀವನ್ಮುಕ್ತ ಸ್ಥಿತಿ. ಜೀವನ್ಮುಕ್ತ ಸ್ಥಿತಿ ಬಂದವನಿಗೆ ಸಂಸಾರಕಃ, ಅದಕ್ಕೆ ಅದು ಹೇಳಕ್ಕೆ ಹೇಳಿದೆ ಲಿಂಕು 8, 9, 10 ಒಂದೇ ಶ್ಲೋಕ. ಏನು ನೋಡಿದ್ವಿ ನಿನ್ನೆ? ಸತ್ಸಂಗವನ್ನು ಅನುಸರಿಸಬೇಕು. ಸತ್ಸಂಗ is equal to ಗುರು ಸಂಘ ಅಂತ ಹೇಳಿ ಆಯಿತು. ಗುರುವಿನ ಹತ್ರ ಹೋಗಿ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಉಪದೇಕ್ಷಂತಿ ತೇ ಜ್ಞಾನಂ ಜ್ಞಾನಿನಸ್ತತ್ವದರ್ಶಿಭಿಃ ತತ್ವದರ್ಶಿನಃ ಅಂತೆಲ್ಲ ಹೇಳಿ ಆ ಗುರು ಹತ್ರ ಹೋಗಿ ವೇದಾಂತ ಪಾಠವನ್ನು ಮಾಡಿಸ್ಕೊಂಡು ಚರ್ಚೆಯನ್ನು ಮಾಡಿದಾಗ ಜೀವನ್ಮುಕ್ತ ಸ್ಥಿತಿ ಪ್ರಾಪ್ತಿ. ತಸ್ಮಾತ್ ಗೋವಿಂದಂ ಭಜ. ಒಂದು ಉತ್ತಮೋತ್ತಮವಾದ ಗುರು ಸಿಗಬೇಕಂದ್ರೆ ಭಗವಂತನನ್ನು ಸ್ಮರಣೆ ಮಾಡಬೇಕು. ಭಗವಂತನೇ ಗುರು ಮೂಲಕವಾಗಿ ಬರ್ತಾನೆ, ಆದ್ರಿಂದಲೂ ಗೋವಿಂದನ ಸ್ಮರಣೆ ಮಾಡು, ಭಗವಂತನ ಸ್ಮರಣೆ ಮಾಡು. ಇಲ್ಲಿ ಹೇಳ್ತಿದ್ದಾರೆ, ಅಂತಹ ತತ್ವವನ್ನು ಗುರುಮುಖೇನ ಕೇಳಿದ ಮೇಲೆ 8ನೇ ಶ್ಲೋಕದ ತತ್ವ 9ನೇ ಶ್ಲೋಕದ ಸತ್ಸಂಗದ ಮೂಲಕ ಕೇಳಿದ ಮೇಲೆ ಈ ಶ್ಲೋಕದಲ್ಲಿ 10ನೇ ಶ್ಲೋಕದಲ್ಲಿ ಜ್ಞಾತೆ ತತ್ವೇ ಸತಿ ಸಂಸಾರ ಕಹ, ತತ್ವವನ್ನು ತಿಳಿದ ಮೇಲೆ ಜ್ಞಾತ್ವೇ ನೀನು ಪೂರ್ಣ ಬ್ರಹ್ಮನಾಗಿದ್ದೀಯಾ ಅಂತ ಗೊತ್ತಾದ ಮೇಲೆ ಇಲ್ಲಿವರೆಗೂ ನಿನಗೆ ಬಾಧಾ ಮಾಡ್ತಿರುವಂತಹ, ತೊಂದರೆ ಕೊಡ್ತಿರುವಂತಹ ಸಂಸಾರ ಎಲ್ಲಿದೆ ತೋರಿಸು. ಕಹ ಸಂಸಾರ ಅಲ್ವಾ? ಹಗ್ಗವನ್ನು ತುಸು ಮಬ್ಬಿನಲ್ಲಿ ನೋಡುವಂತಹ ಹಗ್ಗವನ್ನು ಹಾವಂತ ಭಾವಿಸಿ ಭಯ ಪಟ್ಕೊಂಡು ಬೆವರು ಸುರಿಸ್ಕೊಂಡು ಆಮೇಲೆ ಬೆಳಕು ಬಂದ ಮೇಲೆ ಅದು ಹಾವಲ್ಲ ಹಗ್ಗ ಅಂತ ಗೊತ್ತಾದ ಮೇಲೆ ಆಮೇಲೆ ಆ ತೋರಿಕೆ ಇರುವಂತಹ ಹಾವು ನಿನಗೇನಾದ್ರು ಭಯ ಪಡಿಸುತ್ತಾ? ತತ್ವವನ್ನು ತಿಳಿದ ಮೇಲೆ ಸಂಸಾರ ಇದೆಯಾ? ಸಂಸಾರ ಅನ್ನುವಂತಹ ದೇಹ, ಮನಸ್ಸು, ಆಮೇಲೆ ಸಂಬಂಧಗಳೆಲ್ಲ ಇದ್ರೂ ನಿನಗೆ ಮುಂಚೆ ತೊಂದರೆ ಕೊಡ್ತಿರುವಂತಹ ಪರಿಸ್ಥಿತಿ ತತ್ವ ತಿಳಿದ ಮೇಲೆ ತೊಂದರೆ ಕೊಡುತ್ತಾ? ಕಹ ಕೊಡಲ್ಲ ಅಂತ ಅರ್ಥ. ಆಕ್ಷೇಪಾರ್ಥೆ, ಪ್ರಶ್ನಾರ್ಥನ ಆಕ್ಷೇಪಾರ್ಥ ಅಂದರೆ ಕೊಡಲ್ಲ ಅಂತ. ಇವಾಗ ಈಶಾವಾಸ್ಯ ಉಪನಿಷತ್ತಲ್ಲೂ ಕೋ ಮೋಹ ಕಶೋಕಃ ಏಕತ್ವ ಮನುಪಶ್ಯತ ಮನೆ ನೋಡಿದ್ವಲ್ಲ, ಬ್ರಹ್ಮಜ್ಞಾನಿಗೆ ಮೋಹ ಎಲ್ಲಿ, ಶೋಕ ಎಲ್ಲಿ ಅಂದರೆ ಎಲ್ರಿ ಬ್ರಹ್ಮಜ್ಞಾನಿಗೆ ಶೋಕ ಮೋಹ ಇದೆ ಅಂದರೆ ಏನು? ಆಕ್ಷೇಪಾರ್ಥ ಇಲ್ಲ ಅಂತ ಅರ್ಥ, ಪ್ರಶ್ನೆ ಅಲ್ಲ. ಪ್ರಶ್ನೆ ಮೂಲಕ ಪೆನ್ ಎಲ್ಲಿಟ್ಟಿದ್ದೀರಾ, ಯಾರಿಗೆ ಗೊತ್ತು? ಯಾರಿಗೆ ಗೊತ್ತು ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತ ಅರ್ಥ. ಯಾರಿಗೂ ಗೊತ್ತು ಹೇಳಿ ಅಂತಂದರೆ ಓ ಮೋಸ್ಟ್ಲಿ ನನಗೆ ಗೊತ್ತಿಲ್ಲ, ಇನ್ನೊಬ್ರಿಗೆ ಯಾರಿಗೂ ಗೊತ್ತಿದೆ ಅಂದರೆ ಆಕ್ಷೇಪಾರ್ಥ ಕಿಮ್ ಅಂತ, ಪ್ರಶ್ನಾರ್ಥನ ಆಕ್ಷೇಪಾರ್ಥ ಕಿಮ್. ಆ ರೀತಿಯಾಗಿ ಈ ಹಗ್ಗ ಅನ್ನುವಂತಹ ಭ್ರಾಂತಿ ನಮಗೆ, ಹಗ್ಗ ನೋಡಿ ಚೆನ್ನಾಗಿ ಗೊತ್ತಾ, ಹಗ್ಗ ಅನ್ನುವಂತಹ ಭ್ರಾಂತಿ ಅಂದರೆ ಹಗ್ಗ ಅನ್ನುವಂಥ ಜ್ಞಾನ ಹಾವನ್ನು ನೋಡ್ತಿದ್ದಾಗಿಲ್ಲ ಅಲ್ವಾ? ನಿಜವಾಗ್ಲೂ ಹಾವಿಲ್ಲ ಅಲ್ಲಿ, ಆದರೆ ಮಬ್ಬಿನಲ್ಲಿ ನಮಗೆ ಕಾಣಿಸ್ತು. ಆದರೆ ಬೆಳಕಲ್ಲಿ ಹಗ್ಗ ಅಂತ ತಿಳಿದ ಮೇಲೆ ಹಾವು ಹೊಟ್ಟೆ ಹೋಯಿತು. ಹೋಗೋಕ್ಕೆ ಹಾವಿದ್ರೆ ತಾನೆ, ಆದರೆ ವೃತ್ತಿಯಲ್ಲಿ ಹೋಯಿತು. ಅದಕ್ಕೆ DVG ಚೆನ್ನಾಗಿ ಹೇಳ್ತಾರೆ, ಹುರಿ ಹುರುಳೆ ಹಾವಲ್ಲ ಆದೊಡಂ ಮಬ್ಬಿನಲ್ಲಿ ಹರಿದಾಡಿದಂತಾಗಿ ನೋಳ್ಪವಂಬೆದರಿ ಸುರಿಸುವ ಬೆವರು ದಿಟ ಜಗವು ಮಂತುಟೆ ದಿಟವು ಜರೆಯದಿರು ತೋರ್ಕೆಗಳ ಮಂಕುತಿಮ್ಮ. ಇವನು ದಾರವನ್ನು ಹಾವನ್ಕೊಬಿಟ್ಟ. ಹುರಿ ಹುರುಳೆ ಹಾವಲ್ಲಿ ಆದೊಡಂ ಮಬ್ಬಿನಲ್ಲಿ ಹರಿದಾಡಿದಂತಾಗಿ ನೋಳ್ಪವಂ ಬೆದರಿ, ಅಯ್ಯೋ ಓಡು ಓಡು ಕೋಲ್ ತಗೊಂಬ, ಬೆವರ್ತಾ ಇದೆ ಅಂತೆ, ಡಬ್ ಡಬ್ ಅಂತ. ಸುರಿಸುವ ಬೆವರು ದಿಟ, ದಿಟ ಅಂದರೆ ಸತ್ಯ ಅಂತ. ಇಲ್ಲದೇ ಇರೋ ಹಾವಿಗೆ ಬೆವರು ಸತ್ಯ ಕಾಣಿಸ್ತಾ ಇದೆ, ಸುರಿಸುವ ಬೆವರು ದಿಟ. ಅದೇ ರೀತಿಯಾಗಿ ಜಗವು ಮಂತುಟೆ ದಿಟವು, ಜಗತ್ ಸತ್ಯ ಅಂತ ಗೊತ್ತಾಗ್ತಿದೆ. ಜರೆಯದಿರು ತೋರ್ಕೆಗಳ ಮಂಕುತಿಮ್ಮ, ಅಲ್ಲಾಡ್ಬೇಡ, ವಿವೇಕದಿಂದ ಇರು ಹಾಗೆ ಅಂತ. ಆ ರೀತಿಗೆ ತತ್ವವನ್ನು ತಿಳಿದ ಮೇಲೆ ಅಹಂ ಬ್ರಹ್ಮಾಸ್ಮಿ ಅನ್ನುವಂತಹ ಅಖಂಡಾಕಾರವನ್ನು ಅನುಸಂಧಾನ ಮಾಡ್ತಿದ್ದಾಗ, ಮಾಡಿಕೊಂಡಾಗ ಗುರು ಉಪದೇಶದ ಸಹಿತ ಆಗಬೇಕು. ತತ್ವವನ್ನು ಗುರು ಮೂಲಕವೇ ಕೇಳಿ. ಸಂಸಾರ ಕಹ, ಎಲ್ಲಿದೆ ಸಂಸಾರ? ಸಂಸಾರ ಅಂದರೆ ಏನೇ ಇಲ್ಲಿ ಮತ್ತೆ ಮತ್ತೆ ಜನ್ಮ ಎಲ್ಲಿ ಬರುತ್ತೆ?
ಹುಟ್ಟದಿರುವನು ನೀನು, ಆಮೇಲೆ ಸಾಯದಿರುವನು ನೀನು, ಹುಟ್ಟು ಸಾವುಗಳ ಆಟ ಆಡುವನು ನೀನು, ಕೆಟ್ಟದು ಒಳಿತು ಅಂಟದಿರ್ಪನು ನೀನು, ಒಟ್ಟು ವಿಶ್ವವೇ ನೀನು ಮಂಕುತಿಮ್ಮ. ಎಲ್ಲಿ ಬರ್ತ್ಡೇ ಬಾಯ್ ಸೆಲೆಬ್ರೇಟ್, ಅದೇನು ಶ್ಲೋಕ ಇದೆಯಲ್ಲ ಹೇಳ್ತೀವಲ್ಲ, ಜನ್ಮದಿನಮಿದಂ ಐ ಪ್ರಿಯ ಸಖೇ, ಯಾರಿಗಪ್ಪ? ಹಾಂ, ಶಂತನೋತು ತೇ, ಆಮೇಲೆ ಸರ್ವದಾ ಮುದಂ ಪ್ರಾರ್ಥಯಾಮಹೇ, ಇಲ್ವೇ ಇಲ್ಲ ಅವನು, ಪ್ರಾರ್ಥಯಾಮಹೇ ಭವಶತಾಯುಷಿ ನೀನ ಈಶ್ವರ ಈಶ್ವರ ಸದಾ ತ್ವಾಂ ಚ ರಕ್ಷತು ಪುಣ್ಯಕರ್ಮಣ ಕೀರ್ತಿ ಮಚ್ಚಯ ಎಲ್ಲ ಹೇಳ್ಕೊಂಡು ಆಮೇಲೆ ಹೇ ಕೇಕ್ ಕಟ್ ಮಾಡು, ಇಲ್ಲ ಲಾಡು ತಿನ್ನಿಸು ಅಲ್ವಾ, ಏನೋ ಒಂದು ಮಾಡು. ಒಟ್ಟಿನಲ್ಲಿ ಸತ್ಯವನ್ನು ತಿಳಿದೆ ಎಲ್ಲವನ್ನು ಮಾಡೋಕ್ಕೆ ನಮಗೆ ತುಂಬ ಸಹಾಯ ಆಗುತ್ತೆ. ಇನ್ನು ಜನ್ಮವೇ ಇಲ್ಲ, ಇನ್ನು ವಿವಾಹ ದಿನಮಿದಂ ಅಂತ ಬರುತ್ತೆ ಆಮೇಲೆ. ಇವಂದೇ ಜನ್ಮ ಇಲ್ಲ, ಈ ವಿವಾಹ ದಿನಮಿದಂ ಶುರು ಆಗುತ್ತೆ. ಇರಲಿ ಬಿಡಿ, ಅದೆಲ್ಲ ಪರವಾಗಿಲ್ಲ. ಅಜ್ಞಾನಿಗಳಿಗೆ ಬರ್ತಡೇ ವಿಶಸ್ಸು ವರ್ಧಂತಿ ಅದೆಲ್ಲ ಅಲ್ವಾ. ಆ ರೀತಿಯಾಗಿ ಧರ್ಮದ ಚಿಂತನೆ ಇದ್ದವ್ರಿಗೆ ಸರಿ, ಪರವಾಗಿಲ್ಲ. ಏನು ಹೇಳಕ್ಕೆ ಬಂದೆ, ಸಂಸಾರಕ್ಕಹ ಎಲ್ಲಿ? ಅದಕ್ಕೆ ಶಂಕರರು ಜ್ಞಾನವನ್ನು ತಿಳಿದ ಮೇಲೆ ನಿನಗೆ ಸಂಸಾರ ಇಲ್ಲ, ಮತ್ತೆ ಮತ್ತೆ ಈ ಜನ್ಮದಲ್ಲಿ ಬರಲ್ಲ ಅಂತ ಹೇಳಿ ಆಯಿತು. ಅದಕ್ಕೆ ಉದಾಹರಣೆಯನ್ನು ಕೊಡ್ತಾರೆ, ಮೂರು ಉದಾಹರಣೆ. ಫಸ್ಟು ಮೂರು ಸಾಲು ಮೂರು ಉದಾಹರಣೆ. ಏನೋ, ವಯಸ್ಸಿಗತೆ ಸತಿ ಕಹ ಕಾಮಃ ಕಾಮವಿಕಾರಕ್ಕ. ವಯಸ್ಸಾದ ಮೇಲೆ ನಿನಗೆಲ್ಲಪ್ಪ ಕಾಮದ ಮನಸ್ಸು ಬರುತ್ತೆ. ಚಿಕ್ಕ ವಯಸ್ಸಲ್ಲಿದ್ದಾಗ ಬಿಸಿ ರಕ್ತ ಇದ್ದಾಗ, ರಕ್ತ ಮೇಲ್ಗಡೆ ಕೆಳಗಡೆ ಎಲ್ಲ ಪಂಪ್ ಮಾಡ್ತಿದ್ದಾಗ ಓ ಕಾಮದ ಆಸೆ ನಿನಗಿದೆ. ಅದೇ 60-70 ವಯಸ್ಸಾಯಿತು, ಅದು ಕಷ್ಟ. 60-70 ವಯಸ್ಸಾದರೂ ಮನಸ್ಸಿನಲ್ಲಿ ಕಾಮ ಇದ್ರೆ ಏನು? ಸಾಧಾರಣವಾಗಿ, ಸರ್ವೇ ಸಾಧಾರಣವಾಗಿ ಅಂದರೆ ಇಂದ್ರಿಯಗಳೆಲ್ಲ ಕ್ಷೀಣಿಸಿ ಹೋದಾಗ ಆವಾಗ ನಿಮಗೆ ಕಾಮದ ಆಸಕ್ತಿ ಇರುತ್ತಾ? ಅದು ಕಾಮದ ಆಸಕ್ತಿ ಅಂದರೆ ಗಂಡು ಹೆಣ್ಣು ಅಂತಲೇ ತಗೊಳ್ಳದೇ ಇದ್ದರೂ ಪರವಾಗಿಲ್ಲ. ಏನೋ ಒಂದು ಆಹಾರ ತಿನ್ನಬೇಕು ಅಂತ ಆಸೆ ಇದ್ದರೂ ಅದು ಒಂಥರ ಕಾಮನೇ ಅಲ್ವಾ? ಮನೇಲಿ ಚಕ್ಲಿ ಮಾಡಿರ್ತಾರೆ, ಈತ ತಾತ 70 ವರ್ಷ ಆಗಿರ್ತಾನೆ, ಆ ಮೊಮ್ಮಗ ಬಂದು ತಾತ ಅಮ್ಮ ಚಕ್ಲಿ ಮಾಡಿದಾಳೆ ತಗೋ ಅಂತ ಕೊಡ್ತಾನೆ. ಹೇ ಹೋಗೋ, ನನಗೆ ಬೇಡ, ನನಗೆಲ್ಲೋ ತಿನ್ನೋಕ್ಕಾಗತ್ತೆ ಇವಾಗ. ಹಾಂ, ಅಂದ್ರೇನು ಹಲ್ಲಿದ್ದಿದೆ ತಿಂತಾ ಇದೆ ಪುಟ, ನನಗೆ ತಿನ್ನೋಕ್ಕಾಗಲ್ಲ ಕಣಯ್ಯ ಅಂದರೆ ಇವ್ನಿಗೆ ಒಳಗಡೆ ಆಸೆ ಇದೆ, ಹಲ್ಲಿಲ್ಲದೆ ಇರೋದ್ರಿಂದ ಬೇಡ ಅಂತಾನೆ. ಅದೊಂದು ಅರ್ಥ. ನನಗೆ ಬೇಡ, ನನಗೆ ಇವಾಗ ಅದೆಲ್ಲ ಆಯಿತು, ನೀನು ತಿನ್ನುವಂತಹ ಹುಡುಗ ನೀನು, ನಾನು ಇದೆಲ್ಲ ದಾಟಿ ಬಂದಿದ್ದೀನಿ ಅಂತ ಹೇಳಬೇಕು. ನನಗೆಲ್ಲ ಆಗತ್ತೆ ಪುಟ್ಟ, ನೋಡು ಹಲ್ಲಿಲ್ಲ ನೋಡು, ಇವನು ಕಟ್ಟಿಸ್ಕೊಂಬಿಟ್ಟಿದ್ದಾನೆ ಹಲ್ಲು, ಹಾಂ ನೋಡು ಅಂತಾನೆ ಅಲ್ವಾ. ಅವನು ಪಾಪ ಈ ಚಕ್ಲಿನೂ ಹಲ್ಲು ಒಂದೇ ಥರ ಇದೆ, ಸೊ ಅದಕ್ಕೆ ಹಾಗೆ ಹೇಳ್ತಾನೆ. ಅದು ಎಲ್ಲಿದೆ ಅಲ್ವಾ? ವಯಸ್ಸಾದಮೇಲೆ ಕಾಮದ ವಿಕಾರ ಎಲ್ಲಿ ಬರುತ್ತೆ? ಆಸೆ ಇಲ್ಲ ಅಂತ. ಅದೆಲ್ಲ ಆಸೆ ಇರೋದೆಲ್ಲ ಹೇಗೆ? ಶಕ್ತಿ ಬಲ ಇದ್ದಾಗ ಅದು ಮಾಡಬೇಕು, ಇದು ಮಾಡಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತ. ವಯಸ್ಸಾದಮೇಲೆ ಊರು ಕೇಳಿ ಅಯ್ಯೋ ಆಗಲ್ಲ ರೀ, ಯಾರೋ ಫ್ಲೈಟ್ ಹತ್ಕೊಂಡು ಅಲ್ಲಿ ನಿಂತು ಕ್ಯೂ ಅಲ್ಲಿ ನಿಂತು ಅದೆಲ್ಲ ಕಾಶಿಗೆ ಹೋಗ್ಬೇಕು ಅಂದ್ರೆ ಹರಸಾಹಸ. ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ಬಂದು ಕ್ಯೂ ಅಲ್ಲಿ ನಿಲ್ಲಬೇಕು. ವಯಸ್ಸಾದವ್ರಿಗಾಗಲ್ಲ, ಮಂಡಿ ನೋವೆಲ್ಲ ಬಂದ್ಬಿಟ್ಟಿರುತ್ತೆ. ಎಲ್ಲಿದೆ ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗಿತ್ತು ಶಕ್ತಿ, ಇವಾಗಿಲ್ಲ. ಅಂದರೆ ಅಜ್ಞಾನದಲ್ಲಿ ಸಂಸಾರ ಇತ್ತು, ಜ್ಞಾನ ಬಂದಮೇಲೆ ಸಂಸಾರ ಇಲ್ಲ. ಅಂದರೆ ಎಲ್ಲ ವೃತ್ತಿಯಲ್ಲಿ, ಮನಸ್ಸಿನಲ್ಲಿ. ಶುಷ್ಕೆ ನೀರೇ ಸತಿ, ಶುಷ್ಕೆ ನೀರೇ ಸತಿ ಅಲ್ಲ, ಕಾಸಾರ ಕಹ. ಕಾಸಾರ ಅಂದರೆ ಸರೋವರ, ಲೇಕ್, ಒಂದು ಪಾಂಡ್. ಇಲ್ಲಿ ಪಾಪತಿ ಕುಟ್ಟೆ ಇದೆ. ಈ ಕುಟ್ಟೆಗೆ ನೀರಿದ್ರೆ ತಾನೇ ಅದು ಕುಟ್ಟೆ ಅಂತ ಕರೆಯೋಕ್ಕೆ ಸಾಧ್ಯ. ಸರೋವರದಲ್ಲಿ ನೀರಿದ್ದರೆ ಅದು ಸರೋವರ ಅಂತ ಕರಿಬೇಕು. ನೀರು ಬತ್ತು ಹೋಗಿದ್ರೆ, ಹಿಂಗೋಗಿದ್ರೆ ಅದು ಸರೋವರ ಅಂತ ಕರಿತೀವ. ಮಾನಸ ಸರೋವರ, ನೀರೇ ಇಲ್ಲಪ್ಪ. ಹಾಂ, we are going to Manas Sarovar. ಇವಾಗೇನು ಓಪನ್ ಮಾಡಿದಾರಂತಲ್ಲ ಈ ವರ್ಷಕ್ಕೆ. ಅಲ್ಲಿ ನೀರೇ ಇಲ್ಲ ಅಂದ್ಕೊಳ್ಳಿ ಸಪೋಸ್. ಅಲ್ಲಿ ಮಾನಸ ಸರೋವರ ಎಲ್ಲಿ ನೋಡ್ತೀರ, ಎಲ್ಲ ಕಲ್ಲು ಗುಡ್ಡೆಗಳೇ ಇರುತ್ತೆ. ಈಗ ಬೆಂಗಳೂರಲ್ಲೂ ಹಾಗೆ ಆಗಿದೆ, ಇಲ್ಲೂ ಕಾವೇರಿ ನದಿಯಲ್ಲೂ ಹಾಗೆ ಆಗಿದೆ. ತಿರುಚಿಲೆಲ್ಲ ಹೋದಾಗ ಒಂದು ಪ್ರಾಂತ್ಯದಲ್ಲಿ ನೀರೇ ಇಲ್ಲ, ಫುಲ್ ಬತ್ತೋಗಿದೆ ನೀರು. ಅಲ್ಲಿ ಚಿಕ್ಕದಾಗಿ ಮನೆ ಮಾಡ್ಕೊಂಬಿಟ್ಟಿರ್ತಾರೆ, ಒಂದು ಶೆಡ್ ಥರ ಹಾಕಿ. ಒಂದು 6 ತಿಂಗಳಿಗೆ ಅವ್ರಿಗೆ ಅಲ್ಲೇ ವಾಸ. ನೆಕ್ಸ್ಟು ಮತ್ತೆ ಮಾನ್ಸೂನೆಲ್ಲ ಬಂದಾಗ, ಮಳೆ ಇದೆಲ್ಲ ಬಂದಾಗ ಆ ಶೆಡ್ ಪೋರ್ಟಬಲ್, ಬೇರೆ ಕಡೆ ಹೋಗ್ತಾರೆ. ಅಂದರೆ ನೀರಿದ್ದಾಗ ಅದೊಂದು ಸರೋವರ, ಇಲ್ಲದೇ ಇದ್ದಾಗ ಏನಿಲ್ಲ. ಉದಾಹರಣೆ ಏನೋ ಚೆನ್ನಾಗಿ ಕೊಟ್ಟರು, ಒಳ್ಳೆ ಉದಾಹರಣೆ ಕೊಡಬೇಕಲ್ವ. ನೆಕ್ಸ್ಟು ಮುಂದಿನ ಉದಾಹರಣೆ ಏನು? ಕ್ಷೀಣೆ ವಿತ್ತೆ ಸತಿ ಪರಿವಾರ ಕಹ. ನಿನ್ನ ಹತ್ರ ದುಡ್ಡೆಲ್ಲ ಹೋಯಿತು ಅಂದರೆ ಯಾರಪ್ಪ ನಿನ್ನ ಜೊತೆ ಇರ್ತಾರೆ? ಕೊಡೋದು ಚೆನ್ನಾಗಿ ಕೊಟ್ಟರು, ಚಾಟಿಲಿ ಹೊಡೆದ ಕೊಡ್ತಾರೆ ನೋಡಿ ಶಂಕರರು ಅಲ್ವಾ. ಫಸ್ಟ್ ಎರಡು ಚೆನ್ನಾಗಿ ಕೊಟ್ಬಿಟ್ಟು ಆಮೇಲೆ ಮುಟ್ಸ್ಕೊಳ್ಳೋ ಥರ ಆಯಿತು. ಕ್ಷೀಣೆ ವಿತ್ತೆ ಸತಿ, ನಿನ್ನ ಹತ್ರ ಪೂರ್ತಿ ಹಣ ಎಲ್ಲ ಮುಗೀತುಪ್ಪ, ನಿನ್ನ ಹತ್ರ ಯಾರು ನಿನ್ನ ಜೊತೆ ಇರ್ತಾರಾ? ಪರಿವಾರ ಕಹ ಹೇಳು ನೋಡೋಣ, ಇರಲ್ಲ ಅಂತ ಅರ್ಥ. ತಸ್ಮಾತ್ ಗೋವಿಂದಂ ಭಜ, ತಸ್ಮಾತ್ ಜ್ಞಾನಿಯಾಗು ನೀನು, ಜ್ಞಾನೀ ಭವ, ಆತ್ಮಜ್ಞಾನೀ ಭವ ಅರ್ಜುನ ಅಂತ. ಈ ಹಣ ಎಲ್ಲರಿಗೂ ಮೋಸ ಮಾಡುತ್ತೆ. ಎಲ್ಲರಿಗೂ ಮೋಸ ಮಾಡುತ್ತೆ ಅಂದರೆ ಮನಸ್ಸನ್ನು ಕೆಡಿಸತ್ತೆ. ಹಣ ಇರೋವರೆಗೂ ಮಾತ್ರ ಎಲ್ಲ ನಮ್ಮ ಹತ್ರ. ಭರ್ತೃಹರಿ ಹೇಳ್ತಾನೆ ನೀತಿ ಶತಕದಲ್ಲಿ, ಅಮ್ಮ ಬೈತಾಳಂತೆ, ಆಯಿತಾ, ಅಪ್ಪ ಹೊಟ್ಟೆಯಲ್ಲೇ ತಳಮಳ ಆಗ್ತಾ ಇರತ್ತಂತೆ ನೀವು ಸಂಪಾದನೆ ಮಾಡಲಿಲ್ಲ ಅಂದರೆ ಅಪ್ಪನಿಗೆ. ಅಣ್ಣನ ತಮ್ಮ ನಿಮ್ಮ ಹತ್ರ ಮಾತಾಡಲ್ವಂತೆ. ಮನೆ ಕೆಲಸದವರು ಒಂದು ಬೈತಾರಂತೆ, ಏನೋ ಸಂಬಳ ಕೊಡ್ತಿಲ್ಲವಲ್ಲ, ಇಷ್ಟು ಕಮ್ಮಿಗೆ ಇಟ್ಕೊಂಡಿದ್ದೀರಾ ಹಾಗೆ ಅಂತ. ಮಗ ನಿಮ್ಮ ಹಿಂದೆ ಬರಲ್ವಂತೆ, ಅಪ್ಪನ ಹಿಂದೆ ಮಗ ಹೋಗಲ್ವಂತೆ, ಯಾಕಂದರೆ ಆಟ ಸಾಮಾನು ಕೊಡಿಸ್ತಾ ಇಲ್ಲ ಅಂತ. ಭಾರ್ಯ ನಿಮ್ಮನ್ನ ತಬ್ಕೊಳ್ಳಲ್ವಂತೆ. ಯಾಕೆ ಭಾರ್ಯ ನಿಮ್ಮನ್ನ ತಬ್ಕೊಳ್ಳೋದು? ದುಡ್ಡಿದೆ ಅಂತ. ನಾನು ಹೇಳ್ತಾ ಇರಲ್ಲ, ಭರ್ತೃಹರಿ ಹೇಳ್ತಿರೋದು.
ಆದ್ದರಿಂದ ಹೇ ಮನುಷ್ಯ, ದುಡ್ಡನ್ನು ಇಟ್ಕೋ, ದುಡ್ಡು ಇಟ್ಕೊಂಡ್ರೆ ಎಲ್ಲವೂ ವಶವಾಗತ್ತೆ, ಎಲ್ಲರೂ ನಿನ್ನ ಜೊತೆ ಇರ್ತಾರೆ. ಸತ್ಯವೋ ಇಲ್ವಾ? ಸತ್ಯನೋ ಇಲ್ವಾ ಹೇಳಿ. ಹೌದು ಅಂತ ಎಲ್ಲರೂ 4 ಜನ ಹೇಳಿ ಇವಾಗ. ಹಾಂ, ಅದಕ್ಕೆ ನಾ ಹೇಳೋದು ಕಲಿಯುಗದಲ್ಲಿ ದುಡ್ಡೇ ಬ್ರಹ್ಮ ಅಂತ. ಇವಾಗ ಸ್ವಾಮಿಗಳಿಗೂ ಎಲ್ಲ ಪುರ್ತೇಷಣಾಯ ಚ ವಿತ್ತೇಷಣಾಯ ಚ ಲೋಕೇಶಣ ಎಲ್ಲ ಹೇಳಿದ್ನು, ದುಡ್ಡು ಬೇಕಾಗಿದೆಯಲ್ಲ, ಆಶ್ರಮ ನಡೆಸಬೇಕು, ಮಠ ನಡೆಸಬೇಕು ಅಂತ. ಆದರೂ ಸುಮ್ಮನೆ ಇರ್ತೀವಿ. ಆದರೆ ಭಕ್ತರು ಏನು ಮಾಡ್ತಾರೆ ಅಂದರೆ, ಸ್ವಾಮಿಗಳಿಗೆ ಅವರೆಲ್ಲ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಗೊತ್ತಿದ್ದಾರೆ, ಅವ್ರ ಹತ್ರ ನಾವು ಸಂಪರ್ಕ ಇಟ್ಕೊಂಡ್ರೆ ನಮಗೂ ಅವರು ದೊಡ್ಡ ವ್ಯಕ್ತಿಗಳೆಲ್ಲ ಕಾಂಟ್ಯಾಕ್ಟ್ ಬರುತ್ತೆ, ನಾವು ಸ್ವಾಮಿ ಏನೋ ಅಂತ ಇರ್ತೀವಿ. ಆವಾಗ ಈ ಥರ ಎಲ್ಲ ಮಾತು ಬಂದಾಗ ಭಗವಂತ ದಯವಿಟ್ಟು ನೀನು ನನ್ನ ಕಾಪಾಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಜನ ಬರೋದು ಗುರು ಹತ್ರ ಬರೋದು ಯಾವುದೋ ಒಂದು ಕಾಂಟ್ಯಾಕ್ಟ್ಗೋಸ್ಕರ. ಅಂದರೆ ಈ ಥರ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಇರ್ತಾರೆ, ಓ ಅವ್ರಿಗೆ ಸ್ವಾಮಿಗಳಿಗೆ ಇವ್ರಿಗೆ ಗೊತ್ತಂತೆ, ಸ್ವಾಮೀಜಿ ನಿಮ್ಗೆ ಅವರೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಎಲ್ಲ ಪರಿಚಯ ಇದ್ದಾರಂತಲ್ಲ, ಓ ಹಾಗಾ ಅಂದರೆ ಅವ್ರಿಗೇನೋ ಒಂದು, ನಾನು ಎಂಥ ಗುರುಗಳ ಜೊತೆ ಇದ್ದೀನಿ ಅಂದರೆ ಎಲ್ಲ ಲೋಕದಲ್ಲೆಲ್ಲ ಮಾನ್ಯ ಮಾಡುವಂತಹ ಇದಲ್ಲಿದ್ದೀನಿ, ಹಾಗೆಲ್ಲ ಬರ್ತಾರೆ ಜನ. ಸೊ ಏನು ಹೇಳಕ್ಕೆ ಬಂದೆ, ಭರ್ತೃಹರಿ ಹೇಳ್ತಾನೆ, ಮಾತಾ ನಿಂದತಿ, ಮಾತಾ ನಿಂದತಿ, ಅಮ್ಮ ಬೈತಾಳಂತೆ. ನ ಅಭಿನಂದತಿ ಪಿತ, ಅಪ್ಪ ಒಂದು ಸಂತೋಷವಾಗಿರಲ್ವಂತೆ. ಭ್ರಾತಾನ ಸಂಭಾಷತೆ, ಅಣ್ಣನ ತಮ್ಮನ ನಿಮ್ಮ ಹತ್ರ ಮಾತಾಡಿಸಲ್ವಂತೆ. ಭೃತ್ಯ ಕುಪ್ಯತಿ, ಕೆಲಸದವ್ರು ನಿಮಗೆ ಸೇವಕರು ನೀವು ಬೈತಾರಂತೆ. ಅನುಗಚ್ಚತಿ ನ ಸುತಃ, ಅಪ್ಪ ಮಗ ನಿಮ್ಮ ಹಿಂದೆ ಬರಲ್ವಂತೆ. ಕಾಂತಾಚನ ಆಲಿಂಗತೆ, ತಗೊಳ್ಳಲ್ವಂತೆ ಹೇಳ್ತೀನಿ ನಿಮ್ಮನ್ನು, ಕೇಳಿ ನೋಡಿ, ದುಡ್ಡಿದ್ರೆ ಬಂತಾರೆ ಎಲ್ಲ, ಇಲ್ಲಾಂದ್ರೆ ಯಾರೂ ಬರಲ್ಲ. ಕಾಂತಾಚನ ಆಲಿಂಗತೆ. ಅರ್ಥ ಪ್ರಾರ್ಥನ ಶಂಕಯ ನ ಕುರುತೆ ಸ್ವಾಲ್ಪ ಮಾತ್ರಂ ಸೃಹೃತ್, ಸ್ನೇಹಿತ ಸುಹೃತ್ ಅರ್ಥಂ ಶಂಕಯ, ನೀವೇನೋ ಹತ್ರ ಹೋಗ್ತಿದ್ದೀರಾ, ಅವನಿಗೆ ಲೋನ್ ಕೇಳೋಕ್ಕೆ ಇವನು ಬರ್ತಾ ಇದ್ದಾನೆ ಅಂತ ಅನ್ಸ್ಕೊಂಡು ಅವನು ಮುಖ ತಿರುಗಿಸ್ಕೊಂಡು ಹೊರಟೋಗ್ತಾನಂತೆ. ಸ್ವಾಲ್ಪಾವ ಮಾತ್ರಂ ಸುಹೃತ್. ತಸ್ಮಾತ್ ಶೃಣು, ಹೇ ಮನುಷ್ಯ ಕೇಳು, ಅರ್ಥಮುಪಾಶ್ರಯ, ಅರ್ಥದ ಹಿಂದೆ ಹೋಗು. ಯಾಕೆ ಹೋಗ್ಬೇಕು ಅರ್ಥದಿಂದ? ಅರ್ಥೇನ ಹಿ ಸರ್ವವಶಾಹ, ಎಲ್ಲರೂ ಅರ್ಥದಿಂದನೇ ಇದ್ದಾರಪ್ಪ. ಭರ್ತೃಹರಿಯ ಮಾತು, ನನ್ನ ಮಾತಲ್ಲ, ಯೋಚನೆ ಮಾಡಿ. ಸಂಸಾರ ಯಾವಾಗ ಹೋಯಿತು? ಜ್ಞಾನ ಬಂದಿದ ತಕ್ಷಣ ಸಂಸಾರದ ಭ್ರಾಂತಿ ಹೋಯಿತು. ಅರ್ಥ ಇಲ್ಲದೆ ಇದ್ದಾಗ ಅರ್ಥಮನರ್ಥಂ ಭಾವಯ ನಿತ್ಯಂ ನೋಡಿದ್ವಿ. ಮಾಕುರು ಧನಜನ ಯೌವನ ಗರ್ವಂ ಅಂತ ಮುಂದಿನ ಶ್ಲೋಕ ಬರುತ್ತೆ. ಹಿಂದಿನ ಶ್ಲೋಕದಲ್ಲಿ ಏನು ನೋಡಿದ್ವಿ? ಶುರುವಿನಲ್ಲಿ ಎರಡನೇ ಶ್ಲೋಕದಲ್ಲಿ ಏನು ನೋಡಿದ್ವಿ? ಮೂಢಜೈಹಿ ಧನಾಗಮ ತೃಷ್ಣಾಂ ನೋಡಿದ್ವಿ. ಅರ್ಥಮನರ್ಥಂ, ಅರ್ಥ ಇಲ್ಲ ಅಂದರೆ ನಿಮಗೆ ಏನು ಸ್ಟೇಟಸ್ ಅಲ್ಲ ಜೀವನದಲ್ಲಿ, ಯಾರೂ ಪರಿಗಣಿಸಲ್ಲ. ಆ ರೀತಿಯಾಗಿ ಸಂಸಾರ ಹೋಗಬೇಕಾ, ಜ್ಞಾತೆ ತತ್ವೇ ಸತಿ. ತತ್ವ ಅನ್ನೋದು ಬ್ರಹ್ಮ ಅಂತ ಇಲ್ಲಿ. ಅಹಂ ಬ್ರಹ್ಮಾಸ್ಮಿ ಅಖಂಡಾಕಾರ ವೃತ್ತಿ. ಇದನ್ನೆಲ್ಲ ನಾನು ಡೀಟೇಲಾಗಿ ಹೇಳಲ್ಲ, ಯಾಕಂದರೆ ಉಪನಿಷತ್ತಲ್ಲೆಲ್ಲ ನೋಡ್ತಾ ಇದ್ದೀವಿ, ಎಲ್ಲರಿಗೂ ಗೊತ್ತಿರುತ್ತೆ. ಆದ್ದರಿಂದ ಸದಾ ತತ್ವಚಿಂತನೆಯಲ್ಲಿದ್ದು ಭಗವಂತನ ನಾಮಸ್ಮರಣೆ. ಭಗವಂತನ ನಾಮಸ್ಮರಣೆ ಅಂದರೆ ಲಕ್ಷ್ಯಾರ್ಥವಾಗಿ ಜೀವಾತ್ಮ ಪರಮಾತ್ಮ ಐಕ್ಯದಲ್ಲಿ ಅನುಸಂಧಾನ ಮಾಡುವುದೇ ಭಜಗೋವಿಂದದ ತತ್ವ. ಯೋಚನೆ ಮಾಡಿ, ಭಜಗೋವಿಂದಂ ಹೇಗಿದೆ ಗ್ರಂಥ. ಇವರು ಆರಾಮಾಗಿ ರೆಕಾರ್ಡಲ್ಲಿ ಹಾಕ್ಬಿಟ್ಟು ಪ್ಲೇ ಮಾಡಿಬಿಡ್ತಾರೆ. ಈಗ ತಾನೇ ಮದುವೆ ಆಗಿರೋನು ಬಂದ ಇಲ್ಲಿ ಪಾಠಕ್ಕೆ ಬಂದು ಕೇಳ್ತಾ ಅಂತ ಅಂದ್ಕೊಳ್ಳಿ, ಅವನಿಗೆ ಕಸ್ ಸಂಸಾರ ಜ್ಞಾತೆ ತತ್ವೇ ಕ ಪರಿವಾರ ಓಡೋಟೋಗ್ತಾನಷ್ಟೆ. ಅದಕ್ಕೆ ಸುಮಾರು ಜನ ಭಜಗೋವಿಂದಂ ತೊಗೊಳ್ಳೋಕ್ಕೆ ಹಿಂಜರಿತಾರೆ. ತೊಗೊಂಡ್ರೂ ಸೆಲೆಕ್ಟೆಡ್ ವರ್ಸ್ ತೊಗೊಳ್ತಾರೆ, ಎಲ್ಲ ಸರಿಯಾಗಿ ಹೇಳಲ್ಲ. ಯಾರೋ ನಮ್ಮಂಥವ್ರು ಮಾತ್ರ ಏನೂ ಕೆಲಸ ಇಲ್ಲ ಅಂತ ಇದೆಲ್ಲ ತೊಗೊಳ್ತೀವಿ ನಾವು. ಯೋಚನೆ ಮಾಡಿ. ಅದೇ ಇದೆಲ್ಲ ತತ್ವಚಿಂತನೆ ಮಾಡಬೇಕು. ಒಂದೊಂದು ಶ್ಲೋಕವು ಮುತ್ತಿನಂತಿದೆ. ಆ ರೀತಿಯಾಗಿ ತಗೊಂಡು ಆ ಶ್ಲೋಕಗಳೆಲ್ಲ ಅನುಸಂಧಾನ ಮಾಡಿ ಆ ತತ್ವದಲ್ಲಿ ನಿಲ್ಲೋಣ. ಓಂ ಶಂ ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ.